ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನಾನು ನಿಮ್ಮ ಶಶಾಂಕ್. ರೈತ ಬಾಂಧವರೇ, ದಾವಣಗೆರೆಯಲ್ಲಿ ಕೆಲವೊಂದು ವರ್ಕ್ ಗಳನ್ನ ಇಟ್ಕೊಂಡು ನಾನು ಇಲ್ಲಿ ಬಂದಿದ್ದೆ. ಈ ರೋಡಲ್ಲಿ ನಾನು ಹೋಗುವಾಗ ಅಡಿಕೆ ತೋಟದಲ್ಲಿ Tractor ನಿಂದ ಸ್ಪ್ರೇಯರ್ ನ ಮಾಡ್ತಾ ಇದ್ರು. ಇದೇ ನೀವು Tractor ನಿಂದ ಅಡಿಕೆ ಗಿಡಕ್ಕೆಲ್ಲ ಸ್ಪ್ರೇಯರ್ ಮಾಡ್ತಾ ಇದಾರೆ ಅಂತ ಹೇಳಿ ನಾವು ಒಳಗ್ ಬಂದು ನೋಡಿದಾಗ, ಸೊ ನ್ಯೂ ಹಾಲೆಂಡ್ Tractor ಜೊತೆಗೆ ಅಟ್ಯಾಚ್ ಮಾಡಿರುವಂತಹ ಐನೂರು ಲೀಟರ್ ನ ಸ್ಪ್ರೇಯರ್ ನ ಯೂಸ್ ಮಾಡ್ಕೊಂಡು ಮೂವತ್ತರಿಂದ ನಲವತ್ತು ಅಡಿ ಎತ್ತರವಿರುವಂತಹ ಅಡಿಕೆಗಳಿಗೆ ಎಲ್ಲ ಸ್ಪ್ರೇಯರ್ ಮಾಡ್ತಾ ಇದ್ದಾರೆ. ಅದು ಆಟೋಮೆಟಿಕ್ ಆಗಿ ಕಂಪ್ಲೀಟ್ ಒಬ್ಬೇ ಡ್ರೈವರ್ ನಿಂದ. ತೋಟದಲ್ಲಿ ಬಂದು ವಿಚಾರಿಸಿದಾಗ ನಮ್ಗೆ ಅಶೋಕ್ ಸರ್ ಅವರು ಸಿಕ್ಕರು. ಅಡಿಕೆ ಸ್ಪ್ರೇಯರ್ ಮಷಿನ್ ಬಗ್ಗೆ ಆಗಿರ್ಬೋದು ಕಂಪ್ಲೀಟ್ ಮಾಹಿತಿಯನ್ನ ಅವ್ರ ಕಡೆ ಕೇಳ್ಕೊಂಡ್ ಬರೋಣ. ಸರ್ ನಮಸ್ಕಾರ.
ಎಂಟು ಎಕರೆ ಅಡಿಕೆ ತೋಟ ಇದೆ.
ಹಾ ಸರ್.
ಈ ಅಡಿಕೆ ತೋಟದಲ್ಲಿ ಏನಾಯ್ತು ಅಂದ್ರೆ ನಾವು ಲೇಬರಿಂದ ಸ್ಪ್ರೇ ಮಾಡಿಸ್ಲಿಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇತ್ತು.
ಹಾ ಸರ್.
ಆ ಸಮಸ್ಯೆಯಿಂದ ಹಿಂಗೆ ನೋಡ್ತಾ ಸರ್ಚ್ ಮಾಡ್ತಾ ಇದ್ವಿ. ಸರ್ಚ್ ಮಾಡಿದಾಗ ಏನಾಯ್ತು, ಶ್ರೀರಾಮ್ ಅಗ್ರೋಟೆಕ್ ಇಂಜಿನಿಯರ್ದೊಂದು ನಮಗೆ ಈ ಒಬ್ರು ಇಂಜಿನಿಯರ್ ಸಿಕ್ಕರು.
ಹಾ ಸರ್.
ಅವರಿಂದ ನಾವೇನ್ ಮಾಡಿದ್ವಿ, ಗಾಡಿ ತರಿಸಿದ್ವಿ ಡೆಮೋ ನೋಡ್ಲಿಕ್ಕೆ ಅಂತ ಹೇಳಿ.
ಹಾ ಸರ್.
ಡೆಮೋ ನೋಡಕ್ ತರಿಸಿದ್ವಿ.
ಓಕೆ ಓಕೆ
ಇದ್ರ ಜೊತೆನಲ್ಲಿ ಏನಾಯ್ತು, ನಮಗೆ ಈ ಹದಿನೈದರಿಂದ ಇಪ್ಪತ್ತಡಿ, ಮೂವತ್ತಡಿ, ನಲ್ವತ್ತಡಿವರೆಗೂ ನಮ್ಗೆ ಸ್ಪ್ರೇಯರ್ದು ಈಸಿಯಾಗಿ.
ಹಾ ಸರ್.
ಮೊದಲೆಲ್ಲ ಹೆಂಗಿತ್ತು ಅಂದ್ರೆ ನಾವೇ ಕೋಲ್ ಹಿಡ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡು ಇದು ಮಾಡ್ಬೇಕಿತ್ತು.
ಹಾ ಸರ್.
ಇವಾಗ ಏನಾಗಿದೆ, ಅದು ಆಟೋ ಸ್ಪ್ರೇ ಬಂದಿರೋದ್ರಿಂದ ಅದರಲ್ಲೇ ಟ್ಯಾಂಕರ್ ಕೂತಿದೆ, ಮಿಷಿನ್ ಕೂತಿದೆ, ಜೊತೆನಲ್ಲಿ ಆಟೋ ಲಿಫ್ಟ್ ಈಸಿಯಾಗಿ ಲಿಫ್ಟ್ ಮಾಡ್ಬೋದು, ಕೆಳಗಿಳಿಸ್ಬೋದು.
ಹಾ ಸರ್. ಓಕೆ ಓಕೆ
ನಮ್ದು ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಅಷ್ಟು ಎತ್ತರಕ್ಕೆ ರನ್ ಮಾಡ್ಬೋದು.
ಹಾ ಸರ್.
ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ ತುಂಬಾ ಹೆಲ್ಪ್ ಆಗಿದೆ.
ಓಕೆ ಓಕೆ
ಯಾರು ಲೇಬರೇ ಬೇಕಾಗಿಲ್ಲ ಆಲ್ಮೋಸ್ಟ್.
ಹಾ ಸರ್.
ಒಬ್ಬ ಡ್ರೈವರ್ ಇದ್ರೆ ಸಾಕು, ಅದನ್ನ ಲೋಡ್ ಮಾಡ್ಕೊಂತಾನೆ, ತಂತಾನೆ ಸ್ಪ್ರೇ ಮಾಡ್ಕೊಂತಾನೆ.
ಓಕೆ
ಇಷ್ಟು ನಮಗೇನಾಗುತ್ತೆ, ಕಾಸ್ಟ್ ಕಟ್ಟಿಂಗ್ ನಮಗೆ ತುಂಬಾ ಹೆಲ್ಪ್ ಆಗ್ತದೆ.
ರೈಟ್.
ಈಗ ಬೇರೆದೆಲ್ಲ ನಾಲ್ಕರಿಂದ ಐದು ಜನ ಆರು ಜನ ಲೇಬರ್ ಬೇಕಾಗಿತ್ತು.
ಹಾಂ ಸರ್.
ಇವಾಗ ಏನಾಗಿದೆ, ಲೇಬರ್ದು ಲೆಸ್, ಓನ್ಲಿ ಒನ್ ಲ್ಯಾ ಒನ್ Tractor ಒಂದು ಡ್ರೈವರ್ ಇದ್ರೆ ಸಾಕು, ನೀಟಾಗಿ ಅವನು ಕೆಲಸ ಮಾಡ್ಕೊಂಡು ಮನೆಗೆ ಬರ್ತಾನೆ.
ಹಾಂ ಸರ್. ಆರಾಮಾಗಿ ಕೆಲಸ ಎಲ್ಲ ಮುಗಿಸ್ಕೋಬೋದು.
ಹೌದೌದು, ಇದ್ರ ಸಂಬಂಧ ಏನಾಗಿದೆ, ಹೆಲ್ಪ್ ಆಗ್ತದೆ. ಆಮೇಲೆ ಸ್ಪ್ರೇಯರ್ ವಿಚಾರ ಬಂದಾಗ ಅಷ್ಟು ದೂರ ಈಗ ಇಪ್ಪತ್ತಡಿ, ಮೂವತ್ತಡಿ, ನಲ್ವತ್ತಡಿ ಎತ್ತರ ಹೋಗೋ ಹೋದಾಗ ಗಿಡಗಳು ಅಲ್ಲೇನಾಗುತ್ತೆ, ಸ್ಪ್ರೇಯರ್ದು ಸಂಧಿ ಸಂದಿನಲ್ಲೆಲ್ಲ ಮೂಲಿನೆಲ್ಲ ಹೋಗ್ಬೇಕಾಗತ್ತೆ.
ಹಾಂ ಸರ್. ಹಾಂ ಸರ್. Right sir.
ಇದು ಸ್ಪ್ರೇಯರ್ನ ಪ್ರೆಷರ್ ಬೇಕಾಗತ್ತೆ. ಬೇರೆ ಟ್ರ್ಯಾಕ್ಟರ್ದು ಮಿಷನ್ ತರಿಸಿದ್ವಿ ಮೊನ್ನೆ, ಅಷ್ಟೊಂದು ಪ್ರೆಷರ್ ಇರಲಿಲ್ಲ.
ಹಾಂ ಸರ್. ಹಾಂ ಸರ್.
ಬಟ್ ಇದು ಏನಾಗುತ್ತೆ, ಶ್ರೀರಾಮ್ದು ಅಟ್ಯಾಚ್ ಮಾಡಿ ನಮ್ಮ ಟ್ರ್ಯಾಕ್ಟರ್ಗೆ ಅದು ಅದು ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ಗೆ ಅಟ್ಯಾಚ್ ಮಾಡಿದ್ರಿಂದ ಇದು ಏನಾಗುತ್ತೆ, ಸ್ಪ್ರೇಯರ್ ಪ್ರೆಷರ್ ಜಾಸ್ತಿ ಬರ್ತದೆ.
ಹಾಂ ಸರ್. ಓಕೆ.
ಜಾಸ್ತಿ ಬರೋದ್ರಿಂದ ಏನಾಯ್ತು, ಆ ಗಿಡಗಳದ್ದು ಏನು ಎಲೆ ಕಾಯಿ ಅಥವಾ ಸಂಧಿ ಯಾವ ಮೂಲೆಗೆ ಬೇಕಾದ್ರೂ ಸ್ಪ್ರೇ ನೀಟಾಗಿ ಪ್ರೆಷರ್ ಇಂದ ಹೋಗ್ತಾ ಇದೆ.
ಹಾಂ ಹಾಂ ಓಕೆ.
ಹೋಗೋದ್ರಿಂದ ಏನಾಯ್ತು, ಈಸಿಯಾಗಿ ನಮಗೆ ರಿಸಲ್ಟ್ ಕೂಡ ಮೊನ್ನೆ ಏನಾಯ್ತು, ಸ್ವಲ್ಪ ನಮ್ಮ ಅಣ್ಣರ್ದು ಓಡಿಸಿದ್ವಿ, ಅಲ್ಲೂ ಕೂಡ ಒಂದೇ ವಾರ ಹದಿನೈದು ದಿವಸಲ್ಲೇ ನಮ್ಗೆ ರಿಸಲ್ಟ್ ಅದು ಗೊತ್ತಾಯ್ತು.
ಹಾಂ ಸರ್. ಓಕೆ.
ಹುಳು ಕಾಯಿಗಳದ್ದು ಅಥವಾ ಎಲೆದು ಇದು ಏನ್ ಹುಳುಗಳ್ದು ಏನ್ ಬರ್ತಿತ್ತಲ್ಲ ಅದೆಲ್ಲ ಕ್ಲೀನಾಗಿ ರಿಸಲ್ಟ್ ಎಲ್ಲ ನಮಗೆ ಸಿಕ್ಕೋಯ್ತು.
ಹಾಂ ಹಾಂ ಹಾಂ
ತುಂಬಾ ಚೆನ್ನಾಗಾಗಿದೆ.
sir, thank you thank you so much.
Thank you.
Complete ಆಗಿ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಆಗಿರ್ಬೋದು, ಜೊತೆಗೆ ನಮಗೆ ಸ್ಪ್ರೇಯರ್ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಕ್ಕೆ. ಹುಬ್ಬಳ್ಳಿಯಲ್ಲಿ ಇರುವಂತಹ ಶ್ರೀರಾಮ್ ಅಗ್ರೋಟೆಕ್ ಸ್ಪ್ರೇಯರ್ ಮಷಿನ್ ಅವರ ಕಾಂಟ್ಯಾಕ್ಟ್ ನಂಬರ್ ನಾನು ಆನ್ ಸ್ಕ್ರೀನ್ ಮೇಲೆ ಹಾಕಿರ್ತೇನೆ. ಇವರಿಗೆ ಕರೆ ಮಾಡುವ ಮುಖಾಂತರ ಮಾಹಿತಿಯನ್ನ ಕೇಳಬಹುದು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇನ್ನೊಂದು Agriculture ವಿಡಿಯೋನೊಂದಿಗೆ. ಧನ್ಯವಾದಗಳು.